ನಮಸ್ಕಾರ ಗೆಳೆಯರೇ, ಮಾಯಾ ಜಗತ್ತು ಚಾನಲ್ ಕಡೆಯಿಂದ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡೋಣ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿರುವ ಹಲವಾರು ರಸಪ್ರಶ್ನೆಗಳನ್ನ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ನ Subscribe ಮಾಡಿ. ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಕರ್ನಾಟಕದ ಮೊದಲ ಗವರ್ನರ್ ಜನರಲ್ ಯಾರು? Option A Rajagopalachari, option B Mark Cubbon, option C Mary Kom, option D John Mason. ಸರಿಯಾದ ಉತ್ತರ ಆಪ್ಷನ್ ಎ ರಾಜಗೋಪಾಲಾಚಾರಿ. ಕನ್ನಡ ಅಕಾಡೆಮಿ ಸ್ಥಾಪನೆಯಾದ ವರ್ಷ? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ನಾಲ್ಕು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತೇಳು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಅರವತ್ತಾರು. ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ನಾಲ್ಕು. ಕರ್ನಾಟಕದಲ್ಲಿ ಮೊದಲ ಕ್ರಿಕೆಟ್ ಪಂದ್ಯ ಎಲ್ಲಿ ಆಯೋಜನೆ ಮಾಡಲಾಯಿತು? Option A Bengaluru, option B Mysuru, option C Mangaluru, option D Hubballi. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಕನ್ನಡದ ಮೊದಲ ಮಕ್ಕಳ ಕಾದಂಬರಿ ಯಾವುದು? ಆಪ್ಷನ್ ಎ ಮುದ್ದಿನ ಹೆಸರ, ಆಪ್ಷನ್ ಬಿ ಜಾನಪದ ಸಿರಿ, option C Gandharvagiri, option D ಮಣ್ಣಿನ ಮನುಷ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಮಣ್ಣಿನ ಮನುಷ್ಯ. ಕರ್ನಾಟಕದ ಮೊದಲ ವಿಮಾನ ನಿಲ್ದಾಣ ಯಾವುದು? Option A Jakkur, option B Kempegowda, option C Mangaluru, option D Kalaburagi. ಸರಿಯಾದ ಉತ್ತರ ಆಪ್ಷನ್ ಎ ಜಕ್ಕೂರು. ಕನ್ನಡದ ಮೊದಲ ವಿಜ್ಞಾನ ಕೃತಿ ಯಾವುದು? Option A Lokopakari, option B Kaviraja Marga, option C Jnana Chintana, option D Kautambika Vijnana. ಸರಿಯಾದ ಉತ್ತರ ಆಪ್ಷನ್ ಎ ಲೋಕೋಪಕಾರಿ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? Option A K M Nair, option B Siddaramaiah, option C Chennappa Reddy, option D K C Reddy.
ಸರಿಯಾದ ಉತ್ತರ ಆಪ್ಷನ್ ಡಿ ಕೆ ಸಿ ರೆಡ್ಡಿ. ಕನ್ನಡದ ಮೊದಲ ಐತಿಹಾಸಿಕ ನಾಟಕ ಯಾವುದು? Option A Yashodhara Charite, option B Shardula Vaikya, option C Vikramarjuna Vijaya, option D Gubbachi Gaja. ಸರಿಯಾದ ಉತ್ತರ ಆಪ್ಷನ್ ಎ ಯಶೋಧರ ಚರಿತೆ. ಕರ್ನಾಟಕದ ಮೊದಲ ಮುದ್ರಣಾಲಯ ಎಲ್ಲಿತ್ತು? Option A Mysuru, option B Shivamogga, option C Mangaluru, option D Bengaluru. ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳೂರು. ಕರ್ನಾಟಕದ ಮೊದಲ ಜಲಪಾತ ಯಾವುದು? ಆಪ್ಷನ್ ಎ ಜೋಗ ಜಲಪಾತ, option B Sirsi, option C Unchalli, option D Mallalli. ಸರಿಯಾದ ಉತ್ತರ ಆಪ್ಷನ್ ಎ ಜೋಗ ಜಲಪಾತ.
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.